Welcome back to my channel ನನ್ನ ಸ್ನೇಹಿತರೇ. ಇವತ್ತೊಂದು ತೊಂಡೆಕಾಯಿ ಗೊಜ್ಜು ಮಾಡೋಣ ಕಣ್ರಿ. ಈ ತೊಂಡೆಕಾಯಲ್ಲಿ ಸುಮಾರು ವೆರೈಟೀಸ್ ಮಾಡ್ಬೋದು. ಇದರಲ್ಲಿ ಬಾಳ್ಕ ಮಾಡ್ತಾರೆ. ಬಾಳ್ಕ ಅಂದರೆ ಮಜ್ಜಿಗೆ ಮೆಣಸಿನ್ಕಾಯಿ ಥರನೇ ಇದರಲ್ಲೂ ಸಹ ತೊಂಡೆಕಾಯಲ್ಲಿ ಮಾಡ್ತಾರೆ. ಹಾಗೆ ಗೊಜ್ಜು ಮಾಡ್ತಾರೆ, ಸುಕ್ಕ ಮಾಡ್ತಾರೆ, ಡ್ರೈ ಆಗಿ ಪಲ್ಯ ಮಾಡ್ತಾರೆ, ಒಂಥರ ಹುಬ್ಳಿ ಸ್ಟೈಲಲ್ಲೂ ಸಹ ಇದರಲ್ಲಿ ವೆರೈಟೀಸ್ ಆಫ್ ಡಿಶಸ್ ಮಾಡ್ಬೋದು ಸ್ನೇಹಿತರೆ. ಇವಾಗೊಂದು ಸಿಂಪಲಾಗಿ ಅಷ್ಟೇ ಸೂಪರ್ ಆದಂಥ ಒಂದು ಬೆಂಡೆಕಾಯಿ ಗೊಜ್ಜು ಮಾಡೋದನ್ನು ತೋರಿಸ್ತೇನೆ. ಇಲ್ಲಿ ನಾನೊಂದು ಅರ್ಧ ಕೆ ಜಿಯಷ್ಟು ಬೆಂಡೆಕಾಯಿ, ಸಾರಿ ಬೆಂಡೆಕಾಯಿ ಅಂತೀನಿ, ತೊಂಡೆಕಾಯಿ ತೊಗೊಂಡಿದ್ದೀನಿ. ಈ ತೊಂಡೆಕಾಯಿನ ಹೀಗೆ ಎರಡು ಭಾಗ ಮಾಡ್ಕೊಂಡಿದ್ದೀನಿ. ನೀವು ಬೇಕಿದ್ದರೆ 4 ಭಾಗನೂ ಸಹ ಮಾಡ್ಕೋಬೋದು. ಸ್ವಲ್ಪ ಗೊಜ್ಜಾಗಿರೋದ್ರಿಂದ 2 ಭಾಗ ಆದರೆ ಒಳ್ಳೆಯದು, 4 ಭಾಗ ಆದರೆ ಸ್ವಲ್ಪ ಕರಗ್ದಂಗೆ ಆಗೋಗುತ್ತೆ, ಅಷ್ಟು ಆವಾಗ ಚೆನ್ನಾಗಾಗೋದಿಲ್ಲ. ಹಾಗಾಗಿ ಇವಾಗ ಮೊದಲು ಏನು ಮಾಡೋಣ ಅಂದರೆ, ಇಲ್ಲಿ ಮಸಾಲೆಗೂ ಸಹ ಎಲ್ಲ ಪದಾರ್ಥಗಳನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೇನೆ, ನಾನು ಆಮೇಲಿಂದ ತೋರಿಸ್ತೇನೆ. ಮೊದಲು ತೊಂಡೆಕಾಯಿನ ಎಣ್ಣೆಯಲ್ಲಿ ಒಗ್ಗರಣೆ ಮಾಡ್ಕೊಳ್ಳೋಣ. ನೋಡಿ ಸ್ನೇಹಿತರೆ, ಇಲ್ಲಿ ಎಣ್ಣೆ ಹಾಕ್ಕೊಂಡಿದ್ದೀನಿ ಕಣ್ರಿ. ಸ್ವಲ್ಪ ಧಾರಾಳವಾಗಿ ಹಾಕ್ಕೊಳ್ಳಿ, ಎಂತನೂ ಸಹ ಸಮಸ್ಯೆ ಇಲ್ಲ. ಈಗ ಸ್ವಲ್ಪ ಸಾಸಿವೆ ಹಾಕ್ಕೊಳ್ಳೋಣ. ಸಾಸಿವೆಗೆ ಹಾಗೆ ಚೂರು ಜೀರಿಗೆ ಎಲ್ಲ ಚಿಟಪಟ ಅಂತಿದ್ದಂಗೆ ಒಂದು ಈರುಳ್ಳಿನೂ ಸಹ, ಮೀಡಿಯಮ್ ಸೈಜು ಒಂದು ಈರುಳ್ಳಿನೂ ಸಹ ಹಾಕ್ಕೊಳ್ಳೋಣ. ಇದು ಸ್ವಲ್ಪ ಲೈಟಾಗಿ ಹಸಿ ವಾಸನೆ ಎಲ್ಲ ಹೋಗೋಷ್ಟು ಫ್ರೈ ಆಗಲಿ. ಸ್ವಲ್ಪ ಹಸಿ ವಾಸನೆ ಹೋದರೆ ಸಾಕು. ನೋಡಿ ಸ್ನೇಹಿತರೆ, ಈರುಳ್ಳಿದ ಹಸಿ ವಾಸನೆ ಹೋಗ್ತಿದ್ದಂಗೆ ತೊಂಡೆಕಾಯಿ ಇತ್ತಲ್ಲ, ತೊಂಡೆಕಾಯಿನ ಹಾಕೊಳ್ಳೋಣ. ತೊಂಡೆಕಾಯಿ ಚೆನ್ನಾಗಿ ಈ ಎಣ್ಣೆ ಒಳಗೇ ಫ್ರೈ ಆಗಬೇಕು. ಆವಾಗ ಎಣ್ಣೆ ಒಳಗೆ ಫ್ರೈ ಆದರೆ ಒಳ್ಳೆ ಟೇಸ್ಟ್ ಬರ್ತದೆ ಸ್ನೇಹಿತರೆ. ಸ್ವಲ್ಪ ಉಪ್ಪು ಹಾಕುವ. ಉಪ್ಪು ಹಾಕೋದ್ರಿಂದ ಆ ತೊಂಡೆಕಾಯಲ್ಲಿ ನೀರಿನ ಅಂಶ ಇರುತ್ತಲ್ಲ, ಆ ನೀರಿನ ಅಂಶ ಎಲ್ಲ ಬಿಟ್ಕೊಂಡು ನೀಟಾಗಿ ಇದು ಫ್ರೈ ಆಗಲಿ. ಹೆಚ್ಚು ಕಮ್ಮಿ ಅಂದರೆ ಇದು ಒಂದು 10 ನಿಮಿಷನಾದರೂ ಈ ಎಣ್ಣೆ ಒಳಗಡೆ ಫ್ರೈ ಆಗಬೇಕು. ಅಲ್ಲಿ ತೊಂಡೆಕಾಯಿ ಫ್ರೈ ಆಗ್ತಿದ್ದಂಗೆ ಸ್ನೇಹಿತರೆ, ಇಲ್ಲಿ ಒಂದು ಮಿಕ್ಸಿ ಜಾರಿಗೆ ಕೊತ್ತಂಬರಿ ಸೊಪ್ಪು, ಟೊಮೊಟ, ಸ್ವಲ್ಪ ಕಾಯಿ, ಹಾಗೆ ಚಕ್ಕೆ, ಲವಂಗ, ಏಲಕ್ಕಿ, ಸ್ವಲ್ಪ ಶುಂಠಿ, ಸ್ವಲ್ಪ ಬೆಳ್ಳುಳ್ಳಿ, ಅರ್ಧ ಈರುಳ್ಳಿ, ಇದನ್ನು ರುಬ್ಲಿಕ್ಕೆ ಹಾಕ್ಕೊಂಡು ಸ್ವಲ್ಪನೇ ಸ್ವಲ್ಪ ನೀರು ಹಾಕ್ಕೊಂಡು, ಒಂದು ಸ್ವಲ್ಪನೇ ಸ್ವಲ್ಪ ನೀರು ಹಾಕಿ ತರಿ ತರಿಯಾಗಿ ಪೇಸ್ಟ್ ಮಾಡ್ಕೊಳ್ಳೋಣ. ತುಂಬ ನುಣ್ಣಗೆಲ್ಲ ಪೇಸ್ಟ್ ಮಾಡ್ಕೊಳ್ಳಿಕ್ಕೆ ಹೋಗೋದು ಬೇಡ, ಯಾಕೆಂದರೆ ತುಂಬ ನುಣ್ಣಗೆ ಪೇಸ್ಟ್ ಆಗೋಯ್ತು ಅಂದರೆ ಸಾಂಬಾರು ಥರ ಆಗೋಗುತ್ತೆ.
ನೋಡಿ ಸ್ನೇಹಿತರೆ, ಇವಾಗ ತೊಂಡೆಕಾಯಿ ಎಣ್ಣೆಲಿ ಚೆನ್ನಾಗಿ ಫ್ರೈ ಆಗಿದೆ ಕಣ್ರಿ. ನೋಡಿದ್ರೇ ಗೊತ್ತಾಗುತ್ತೆ ನಿಮಗೆ ಅವಾಗ ಕಲರ್ಗೂ ಇವಾಗಿನ ಕಲರ್ಗೂ. ಹಾಗೆ ಇವಾಗ ಖಾರದ ಪುಡಿ, ಧನಿಯಾ ಪುಡಿ, ಅರಿಶಿನ ಇದು ಮೂರನ್ನು ಹಾಕ್ಕೊಂಡಿದ್ದೀನಿ. ಸಾಂಬಾರು ಪುಡಿ ಯೂಸ್ ಮಾಡ್ಲಿಕ್ಕೆ ಹೋಗಬೇಡಿ, ಇಲ್ಲಾಂದರೆ ಸ್ವಲ್ಪ ಸಾಂಬಾರು ಟೇಸ್ಟ್ ಬಂದ್ಬಿಡುತ್ತೆ ಗೊಜ್ಜಿದು. ಹಾಗಾಗಿ ಒಂದು 2 ಸೆಕೆಂಡು ಸುಮ್ಮನೆ ಹೀಗೆ ಟಾಸ್ ಮಾಡೋಣ, ಯಾಕೆಂದರೆ ಆಲ್ರೆಡಿ ಇದು ಎಣ್ಣೆಲೂ ಸಹ ಬೆಂದಿದೆ ತೊಂಡೆಕಾಯಿ. ಹಾಗಾಗಿ ಈಗ ಮಸಾಲೆ ಎಲ್ಲ ಸೀಬಾರ್ದು ಅಂತ ಒಂದು ಲೋಟದಷ್ಟು ಪೂರ್ತಿಯಾಗಿ ನೀರು ಹಾಕಿದ್ದೀನಿ. ನೀರು ಹಾಕಿದ್ದು ಬೇಯಲಿಕ್ಕೆ ಬಿಟ್ಬಿಡೋಣ. ಯಾಕೆಂದರೆ ಇದೊಂದು ಸ್ವಲ್ಪ ನಾನು ದಪ್ಪ ದಪ್ಪ ಹೆಚ್ಚಿರೋದ್ರಿಂದ ಇದು ಬೇಯಲಿಕ್ಕೆ ಸ್ವಲ್ಪ ಟೈಮ್ ತೊಗೊತದೆ. ಹಾಗಾಗಿ ಈಗ ಇದೊಂದು 10 ನಿಮಿಷ ನೀರಲ್ಲೇ ಚೆನ್ನಾಗಿ ಬೇಯಲಿ. ನೋಡಿ ಸ್ನೇಹಿತರೆ, ಎಷ್ಟು ತರಿ ತರಿಯಾಗಿದೆ ಅಲ್ಲ, ಇಷ್ಟು ತರಿಯಾಗಿದ್ದರೆ ಸಾಕು. ಈ ಗೊಜ್ಜಿಗೆ ಈ ತರಿ ತರಿಯಾಗಿರಬೇಕು ಮಸಾಲೆ ಅನ್ನೋದೇ ಒಂದು ರೂಲ್ಸ್ ಅಂತ ಅಂದ್ಕೊಬಿಡಿ, ಯಾಕಂದರೆ ತರಿ ತರಿಯಾಗಿರ್ಬೇಕಾಗಿರೋದು ಅಷ್ಟು ಇಂಪಾರ್ಟೆಂಟು. ನೋಡಿ, ಈಗ ನೀರು ಹಾಕಿದ್ವಲ್ಲ, ನೀರೆಲ್ಲ ಚೆನ್ನಾಗಿ ಸುಂಡಿದೆ. ಈಗ ರುಬ್ಬಿರೋಂಥ ಮಸಾಲೆ ಏನಿತ್ತು ಮಸಾಲೆನೂ ಸಹ ಹಾಕೋಣ. ಮಸಾಲೆ ಹಾಕಿ ಇದರೊಳಗೆ ಒಂದು ಒಳ್ಳೆ ಮಿಕ್ಸ್ ಕೊಡುವ, ಎಲ್ಲ ಬೆಂಡೆಕಾಯಿಗೆಲ್ಲ ಮಿಕ್ಸ್ ಆಗೋ ಥರ. ಮಸಾಲೆ ಹಾಕಿದ್ಮೇಲೆ ಒಂದು ಒಳ್ಳೆ ಮಿಕ್ಸ್ ಕೊಟ್ಟು ನಿಮಗೆ ಉಪ್ಪು ಖಾರ ನೋಡಿ ಹಾಕ್ಕೊಳ್ಳಿ. ಯಾಕೆ ಅಂತಂದರೆ ಈ ಸ್ಟೇಜಲ್ಲಿ ಉಪ್ಪು ಖಾರ ನೋಡಿ ಹಾಕ್ಕೊಂಡ್ರೆ ಚೆನ್ನಾಗಿ ಹಿಡ್ದಿರುತ್ತೆ. ಇವಾಗ ಇದಕ್ಕೆ ಮಿಕ್ಸ್ ಕೊಟ್ಟಾದಮೇಲೆ ಸ್ವಲ್ಪ ನೀರು ಹಾಕ್ಕೊಳ್ಳೋಣ, ಎಷ್ಟು ಬೇಕೋ ಅಷ್ಟು. ತೊಂಡೆಕಾಯಿ ಬೇಯೋದು ಸ್ವಲ್ಪ ಟೈಮ್ ಹಿಡಿತದೆ, ಹಾಗಾಗಿ ಸಕ್ಕತ್ತಾಗಿ ಬಂದಿದೆ ಸ್ನೇಹಿತರೆ. ಇವಾಗ ಸ್ವಲ್ಪ ಉಪ್ಪು ಮಾತ್ರ ಬೇಕಾಗಿದೆ, ಉಪ್ಪು ಹಾಕ್ಕೊಂಡಿದ್ದೀನಿ, ನೀವು ನೋಡಿ ಹಾಕ್ಕೊಳ್ಳಿ. ಹಾಗೆ ಇದು ಒಂದೆರಡು ಕುದಿ ಕುದಿಲಿ. ತೊಂಡೆಕಾಯಿ ಇನ್ನೂ ಸಹ ಬೆಂದಿಲ್ಲ, ಮುಕ್ಕಾಲು ಭಾಗದಷ್ಟು ಬೆಂದಿದೆ, ಒಂದು ಮುಕ್ಕಾಲು ಭಾಗ, ಇನ್ನೊಂದು ಕಾಲು ಭಾಗದಷ್ಟಿದೆ. ಒಂದು 10 ನಿಮಿಷ ಚೆನ್ನಾಗಿ ನೀರೆಲ್ಲ ಸುಂಡಬೇಕು, ಅಲ್ಲಿವರೆಗೂ ಕುದಿಬೇಕು. ನೋಡಿ ಸ್ನೇಹಿತರೆ, ಒಂದು 5-10 ನಿಮಿಷ ಕುದ್ದಿ ನೀರೆಲ್ಲ ಸ್ವಲ್ಪ ಹಿಂಗಿದೆ ಅಂದಾಗ ಕಾಯಿ ತುರಿ, ಕೊತ್ತಂಬರಿ ಸೊಪ್ಪು ಇದನ್ನು ಮಾತ್ರ ಮಿಸ್ ಮಾಡಬೇಡ್ರಿ, ಒಳ್ಳೆ ಟೇಸ್ಟ್ ಬರ್ತದೆ ಕಾಯಿ ತುರಿ ಕೊತ್ತಂಬರಿ ಸೊಪ್ಪು ಸಹ. ಇದಾಕಿ ಇನ್ನೂ ಒಂದು 5 ನಿಮಿಷನೇ ಅಂತ ಅಂದ್ಕೊಳ್ಳಿ. 5 ನಿಮಿಷ ಇದು ಎಕ್ಸೆಸ್ ಆಫ್ ನೀರಿದೆ ಅಲ್ಲ, ಇದೆಲ್ಲ ಸ್ವಲ್ಪ ಕಮ್ಮಿ ಆಗಲಿ, ಅಲ್ಲಿವರೆಗೂ ಇದಕ್ಕೆ ಮಿಕ್ಸ್ ಒಂದೊಳ್ಳೆ ಮಿಕ್ಸ್ ಕೊಟ್ಟು ಇದನ್ನು ಬೇಯಲಿಕ್ಕೆ ಬಿಡುವ. ನೋಡಿ ಸ್ನೇಹಿತರೆ, ಗೊಜ್ಜು ರೆಡಿಯಾಗಿದೆ ಕಣ್ರಿ. ಈಗ ಸರ್ವ್ ಮಾಡ್ಕೊಳ್ಳೋಣ.
ನೋಡಿ ಸ್ನೇಹಿತರೆ, ತೊಂಡೆಕಾಯಿ ಗೊಜ್ಜು ರೆಡಿಯಾಗಿದೆ ಕಣ್ರಿ. ಒಂದೊಳ್ಳೆ ದೋಸೆಗೆ, ಚಪಾತಿಗೆ, ಪೂರಿಗೆ ಒಳ್ಳೆ ಕಾಂಬಿನೇಷನ್ನು. ತೊಂಡೆಕಾಯಿ ತಿನ್ನಲ್ಲ ಅನ್ನೋರು ಸಹ ಇನ್ನೊಂದ್ಸಲಿ ಕೇಳಿ ಹಾಕಿಸ್ಕೊತಾರೆ, ಅಷ್ಟು ಟೇಸ್ಟಾಗಿರುತ್ತೆ ಕಣ್ರಿ. ಹಾಗೆ sanidhi simple aduge mane ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. Thank you.